ನೋಡಿ ಅಂತ ಹೇಳಿದ್ದೇನೆ.
ಏ ಬೇಡ ಬಿಡಿ, ಇಲ್ಲೇ ಇರ್ಲಿ.
ನಂಗೆ ರೂಟ್ ಗೊತ್ತಿಲ್ಲ ನನಗೆ.
ಇಲ್ಲ, ಐಬಿ ಐತೆ.
ಐತೆ ಸರ್. ಈಗ ಬೇಕಾದಷ್ಟು ಹೋಗಿದೆ. ಬಾಕಿ ಯಾರು ಅಲ್ಲಿ ಇವರೆಲ್ಲ ಬಿಡಬೇಡಿ, ಎಲ್ಲ VIPs reserve ಮಾಡಿ.
MLA, MLC, MP, Judge.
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 ಇವರುಗಳು ಫ್ಯಾಮಿಲಿ ಸಮೇತ ಬಂದ್ರೆ ಅಲ್ಲಿ ಬರ್ಬೇಕು.
ಬಂದ್ರೆ ಅಲ್ಲಿ
ಒಬ್ಬ ಇವ್ರಿಗೊಬ್ಬರಿಗೆ 10 ಜನ ಅವ್ರ ಜೊತೆಗೆ, ಅಷ್ಟಕ್ಕಿಂತ ಕಮ್ಮಿ ಮಾಡಕ್ಕಾಗಲ್ಲ.
ಬೇಡ.
180 ಅಡ್ಜಸ್ಟ್.
ಇಲ್ಲಿ ಮಕ್ಕಳು ಮರಿ ಅಂತ ಬರ್ತಾರೆ.
ಆಮೇಲೆ ಒಂದೇ ಸಲ.
ನಾಡಿನ ವಿಖ್ಯಾತ ಹಾಸನಾಂಬ ಉತ್ಸವವನ್ನ ಯಾವುದೇ ಗೊಂದಲ ಇಲ್ಲದೆ ಸಾಂಗವಾಗಿ ನಡೆಸುವುದು ಹಾಗೂ VIP ಸಂಪ್ರದಾಯಕ್ಕೆ ಕಡಿವಾಣ ಹಾಕಿ ಜನಸಾಮಾನ್ಯರಿಗೆ ತೊಂದರೆ ಆಗದಂತೆ ಉತ್ಸವವನ್ನು ಆಯೋಜಿಸುವುದು ನಮ್ಮ ಧ್ಯೇಯ. ಈ ನಿರ್ಧಾರಕ್ಕೆ ಹಾಸನ ಜಿಲ್ಲೆಯ ಎಲ್ಲ ಸ್ಥಳೀಯ ನಾಯಕರ ಬೆಂಬಲವೂ ಅಗತ್ಯ. ಹೀಗಾಗಿ ಜಿಲ್ಲೆಯ ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಎಲ್ಲ ಶಾಸಕರು-ಸಂಸದರ ಜೊತೆ ಇವತ್ತು ಮಹತ್ವದ ಸಭೆ ನಡೆಸಿ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಹಕಾರ ಕೋರಲಾಯಿತು.
ನೋಡಿ ಅಂತ ಹೇಳಿದ್ದೇನೆ.
ಏ ಬೇಡ ಬಿಡಿ, ಇಲ್ಲೇ ಇರ್ಲಿ.
ನಂಗೆ ರೂಟ್ ಗೊತ್ತಿಲ್ಲ ನನಗೆ.
ಇಲ್ಲ, ಐಬಿ ಐತೆ.
ಐತೆ ಸರ್. ಐತೆ ಸರ್. ಈಗ ಬೇಕಾದಷ್ಟು ಹೋಗಿದೆ. ಬಾಕಿ ಯಾರು ಅಲ್ಲಿ ಇವರೆಲ್ಲ ಬಿಡಬೇಡಿ, ಎಲ್ಲ VIPs reserve ಮಾಡಿ.
MLA, MLC, MP, Judge.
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 ಇವರುಗಳು ಫ್ಯಾಮಿಲಿ ಸಮೇತ ಬಂದ್ರೆ ಅಲ್ಲಿ ಬರ್ಬೇಕು.
ಬಂದ್ರೆ ಅಲ್ಲಿ
ಒಬ್ಬ ಇವ್ರಿಗೊಬ್ಬರಿಗೆ 10 ಜನ ಅವ್ರ ಜೊತೆಗೆ, ಅಷ್ಟಕ್ಕಿಂತ ಕಮ್ಮಿ ಮಾಡಕ್ಕಾಗಲ್ಲ.
ಬೇಡ.
180 ಅಡ್ಜಸ್ಟ್.
ಇಲ್ಲಿ ಮಕ್ಕಳು ಮರಿ ಅಂತ ಬರ್ತಾರೆ.
ಆಮೇಲೆ ಒಂದೇ ಸಲ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.